ಅವರ ದೊಡ್ಡ ಕೊಡುಗೆ ಇವತ್ತು ದಿವಸ ಮೈಸೂರು ಮಹಾರಾಜರನ್ನ ನಾವು ಸ್ಮರಣೆ ಮಾಡಬೇಕು. ಯಾಕಂದ್ರೆ KSDL ಇವತ್ತು ದಿವಸ ಅವರು ಹುಟ್ಟಾಕಿದಂಥ ಸಂಸ್ಥೆ. ವಿಶೇಷವಾಗಿ ಈ ಮೈಸೂರು ಸ್ಯಾಂಡಲ್ ಸೋಪ್ ಏನಿದೆ, ಇದೆಲ್ಲವೂ ಕೂಡ ಜಗತ್ತಿನಾದ್ಯಂತ ತನ್ನದೇ ಆದಂತಹ ಒಂದು ಜನಪ್ರಿಯತೆಯನ್ನು ಹೊಂದಿದೆ. ಬಹಳ ಜನ ಅದನ್ನು ಉಪಯೋಗಿಸ್ತಾರೆ. ಇತ್ತೀಚೆಗೆ ಬಹಳಷ್ಟು ಗೊಂದಲದಲ್ಲಿ ಸಿಲುಕಿತ್ತು, ಸಂಸ್ಥೆ ಕೆಟ್ಟ ಹೆಸರು ಕೂಡ ಬಂದಿತ್ತು, ಬಹಳಷ್ಟು ಅಲ್ಲೆಲ್ಲ ಅವ್ಯವಹಾರಗಳು ಇದೆಲ್ಲ ಆದ್ಮೇಲೆ ಇವತ್ತು ನಾನು ಸಚಿವನಾದ್ಮೇಲೆ ಇವತ್ತು ದಿವಸ ಇವತ್ತು ನಾನು ಒಂದು ಹಂತಕ್ಕೆ ತಂದು ಅನೇಕ ಪ್ರಾಡಕ್ಟ್ಸ್ನ, ಅಡಿಷನಲ್ ಪ್ರಾಡಕ್ಟ್ಸ್ ಇದು ಮಾಡಿ ಮತ್ತೆ ಒಂದು ಒಳ್ಳೆಯ ಹೆಸರನ್ನು ತಂದು ಕೊಡುವಂಥದ್ದು ಮಾಡಿದ್ವಿ. ನಾಡಗೌಡರು ಇವತ್ತಿನ ದಿವಸ KSDLನ ಅಧ್ಯಕ್ಷರಾದರು. ಅವರು ಕೂಡ ಬಹಳಷ್ಟು ಉತ್ಸುಕತೆಯಿಂದ ಈ ಸಂಸ್ಥೆಯನ್ನ ಹಮಾರವಾಗಿ ಬಳಸಬೇಕು, ಗತವೈಭವವನ್ನು ಇದು ಮಾಡ್ಬೇಕಂತೇಳಿ ಬಹಳ ಒಂದು ಅವಿರತ ಪ್ರಯತ್ನವನ್ನ CS ನಾಡಗೌಡರು ಕೂಡ ಇವತ್ತು ದಿವಸ ಮಾಡ್ತಾ ಇದ್ದಾರೆ. ನಾಡಗೌಡರು ಹೇಳಿದ್ರಲ್ಲ, ಮಾರ್ಕೆಟಿಂಗ್ ಇಲ್ಲ ಬಿಜಾಪುರ ಯಾರು ಈ ಮೈಸೂರು ಸ್ಯಾಂಡಲ್ಸ್ ಅನ್ನು ಉಪಯೋಗಿಸ್ತಾರೆ ಈ ಭಾಗದಲ್ಲಿ ಅಂತೇಳಿ. ಅದಕ್ಕೆ ನಾವು ಹೇಳಿದ್ವಿ ಕಿರಾಣ ಟು ಹ್ಯಾರೋಡ್ಸ್ ಅಂತ ಹೇಳಿ. ಕಿರಾಣ ಅಂಗಡಿಯಿಂದ ಲಂಡನ್ ಸ್ಪೆಷಲ್ ಏನೋ ಸೂಪರ್ ಮಾರ್ಕೆಟ್ ಇದೆಲ್ಲ ಹ್ಯಾರೋಡ್ಸ್ ವರೆಗೆ ಎಲ್ಲಾ ಕಡೆನೂ ಒಂದು ಕೌಂಟರ್ ಇರಬೇಕು. ಆನ್ಲೈನ್ ಇರಲಿಲ್ಲ, ಮಾಡಿ ಒಂದು ಹಂತಕ್ಕೆ ಬಂದಿದ್ವಿ. ಈಗ ಡಿಮ್ಯಾಂಡ್ ಜಾಸ್ತಿ ಇದೆ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಒಬ್ಬರು ನಾನು ಮಾತಾಡಿದ್ದೀನಿ. ಲಾಸ್ಟ್ ಟೈಮ್ ವಾಲ್ಮಾರ್ಟ್ ಒಬ್ಬರು ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದೆ. ಯಾಕೆ ನಾವು ಎಲ್ಲ ಜಗತ್ತಿನಾದ್ಯಂತ ಸ್ವಲ್ಪ ಕಾಂಟ್ಯಾಕ್ಟ್ ನಮಗೂ ಬರ್ತಾವ ಅಲ್ಲಲ್ಲೇ ಇಂಡಸ್ಟ್ರಿ ಮಿನಿಸ್ಟರ್ ಆಗಿದ್ದರಿಂದ. ಅದಕ್ಕೆ ನಾವು ನಾಡ್ಗೋಡು ಕುಡ್ಕೊಂಡು ಇನ್ನೂ ಅದನ್ನ ಮಾರ್ಕೆಟಿಂಗ್ ನಲ್ಲಿ ಒಂದು ದಿವಸ ಎಲ್ಲ ಕಡೆನೂ ಜಗತ್ತಿನಾದ್ಯಂತ ಇವತ್ತು ದಿವಸ ಮೈಸೂರು ಸ್ಯಾಂಡಲ್ ಗುಣಮಟ್ಟ ಇವತ್ತು ಅದನ್ನ ಇಲ್ಲಿ ವಿಜಯಪುರದಲ್ಲಿ ಅವ್ರು ಹೇಳಿದ್ರು, ಈಗ ಒಳ್ಳೆಯ ಜಾಗ ಕೊಡೋ ಸಿಟಿ ಮಕ್ಕಳಿಗೆ ಅಂತೇಳಿ. ಸಿಟಿ ಲಿಮಿಟ್ನಾಗೆ ಬರ್ತದೆ ನಮ್ಮ ಇಟಂಗಾಳಿ ಫುಡ್ ಪಾರ್ಕ್ ಅಲ್ಲೇ ಮಾಡ್ತಾ ಇದೀವಿ. ಇಂಡಸ್ಟ್ರಿಯಲ್ ಎಸ್ಟೇಟ್ ಬೇಡ ಅಂದ್ರೆ ಇಂಡಸ್ಟ್ರಿಯಲ್ ಎಸ್ಟೇಟ್ ಬೇಡ ಅಂದ್ರೆ ಇಲ್ಲೇನೆ ಇವತ್ತು ದಿವಸ ಇಟಂಗಾಳ ಕುಮಾರನವರು ನಾಳೆನೇ ನೀವು ಸ್ಕೆಚ್ ಮಾಡಿ 10 ಎಕರೆ ನಾಡಗೌಡರಿಗೆ ಕೊಟ್ಟು ಕಳಿಸ್ಬಿಡಿ. ಅವರು 6 ತಿಂಗಳು ಸ್ಟಾರ್ಟ್ ಮಾಡ್ತಾರೆ. ಹೀಗಾಗಿ ಇದು ಈ ಭಾಗದಲ್ಲಿ ಇವತ್ತು ಆದ್ರೆ ಮಹಾರಾಷ್ಟ್ರಕ್ಕೂ ಅನುಕೂಲ ಆಗುತ್ತೆ, ಎಲ್ಲಾ ಕೂಡ ಅನುಕೂಲ ಆಗ್ತದೆ. ಮೈಸೂರು ಸ್ಯಾಂಡಲ್ ಸೋಪ್ನ ಒಂದು ಕಾರ್ಖಾನೆ ಇಲ್ಲಿ ಪ್ರಾರಂಭವನ್ನ ಇವತ್ತು ದಿವಸ ನಾವು ಮಾಡ್ತೀವಿ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳಿ, ಇವತ್ತು ಮೈಸೂರು ಸ್ಯಾಂಡಲ್ ಅನ್ನ ಉಪಯೋಗಿಸ್ರಿ, ಸಾಬೂನು ಮೇಳ ಆಗ್ಬೇಕು, ಪ್ರಚಾರ ಜಾಸ್ತಿ ಆಗ್ಬೇಕು.